ಅವ ಬ್ರಾಹ್ಮಣರಿಗೆ ಬ್ರಾಹ್ಮಣರ ಮನುಷ್ಯ.
ಹಾ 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 ಹಾ.
ಮತ್ತ ನೀವು ಏನಾರ ಅವ ರಾಕ್ಷಸ ಅನ್ನೋದು ಏನಾರ ಇತ್ತಂದ್ರ ತಂದ ತೋರ್ಸ್ರಿಲ್ಲಾರ ಬಂದು ಹೇಳ್ರಿ.
ತೋರ್ಸ್ರಿ ತಂದ. ಹೌದು ಹೌದು.
ತಂಗಿ, ನಿಂದ ಮೂಗ್ನ್ಯಾಗಿಂದ ದಿನ ಗೊಂಡಿ ಬರ್ತಿತ್ಲ, ಅವಾಗಿಂದ ಹಾಡ್ತಾನ.
ಓ.
26 ವರ್ಷ ಆಯ್ತಿತ್ರೊಳಗೆ.
ಹೌದು ಹೌದು ಹೌದು.
ಇದು ಹಾಲು ಸಿರುಗುರು ಹನುಮಂತ ಮಾಸ್ತರ್ನ ಜೋಡಿ ಮಾತಾಡಬೇಕಾದ್ರ ಬಹಳ ವಿಚಾರಲೆ ಮಾತಾಡಬೇಕು.
ಹೌದ್. ಕಲಿಸ್ತೀರಿ ನೀವು ಹುಡುಗರಿಗಿಂತ ಹುಡುಗರಿಗೆ.
ನಿನಗೆ ಎಷ್ಟು ವಯಸ್ಸಾಗ್ಯಾವ ನೋಡಿ, ಅಷ್ಟು ಸರ್ವಿಸ್ ಆಗೈತಿ ನಂದು.
ಹೌದು ಹೌದು ಹೌದು.
2006-7ರಾಗ ನನ್ನ ಅಪಾಯಿಂಟ್ಮೆಂಟ್, 18 ವರ್ಷ ಸರ್ವಿಸ್ ಆತ. ನಿನ್ನ ವಯಸ್ಸದಟ್ ನನ್ನ ಸರ್ವಿಸ್ ಆಗ್ಯದ.
ಹೌದ್.
ಇವತ್ತು ಎಲ್ಲರೇ
ಕಾಕ.
ರಾವಣ ಸುರ ಅವ ದೈತ ಅಲ್ಲ ಅಂತೇಳಿ ನೀ ಸಿದ್ಧ ಮಾಡಿ ಕೊಟ್ಟು ಅಂದ್ರ ನಿನಗ ನಂದು ಶರಣದ.
ಹೌದ್.
ಮತ್ತ 18 ಪುರಾಣದೊಳಗ, 18 ಪುರಾಣದೊಳಗ ದೈತ ಅಂತೇಳಿ ನಾ ಸಿದ್ಧ ಮಾಡಿ ಕೊಡ್ತೀನಿ. ಅನ್ನ ಹೆಚ್ಚಾಗ್ಯಾನ ಅಂತೇಳಿ ಮಂಗಳಾರತಿ ಮಾಡೋದು ನಿನ್ನ ಕೆಲಸ.
ಹೌದು ಹೌದು. ಬರ್ಲ್ಯಾ.
ಬರೇ ಪೋಕಳ ಪಂಡ್ರಾಪುರೇ ಮಾತಾಡಂಗಿಲ್ಲ.
ಹೌದ್.
ಇದ್ರ ತೆಗೆದು ನೋಡ್ಕೊ, 18 ಪುರಾಣ, ಬ್ರಹ್ಮ ಪುರಾಣ. ಪುಟ್ಟು ಸಂಖ್ಯೆ ಹೇಳ್ತಾನ, 389.
ಹೌದ್.
ರಾಕ್ಷಸ ರಾವಣ ಅಂತೇಳಿ ನೀ ತೆಗೆದು ನೋಡ್ಕೊ. ಒಂದೇ ಅಲ್ಲ, 4 ಬುಕ್ ತಂದಿನಿ.
ಹೌದು ಹೌದು.
ಇಲ್ಲ ಟೇಜ್ ಮ್ಯಾಗ ಬಂದು ನೋಡ್ಕೋ ಬಾ.
ಸಂಪೂರ್ಣ ರಾಮಾಯಣ.
ಆಕಿಗೆ ನಮ್ಮ ತಂಗಿಗೆ ಯಾನು ಭ್ರಾಂತಿ ಆಗೈತಿ ಗೊತ್ತೇನ ಅಣ್ಣ?
ಹೇಳ್ ಸರ.
ಆ ಕೂಡಿರ್ತಕ್ಕಂತ
ಎಲ್ಲ
ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳಿಗೂ ಕೂಡ ಮೂರನೇ ಸಂದಿನ ನಮಸ್ಕಾರಗಳನ್ನ ಸಲ್ಲಿಸುತ್ತಾ,
ಹೌದ್. ಸಲ್ಲಿಸುತ್ತ.
ಅದಕ್ಕ ವಿಷಯ ಹೆಂಗ ಮಾತಾಡತ್ತಳಪ್ಪ ಅಂದ್ರ ನಮ್ಮ ತಂಗಿ
ವಿಷಯ ಹೆಂಗ ನಡೆದದ್ರಿ ಸರ?
ಇವತ್ತು
ಅಲ್ಲಿ ಯಾನ ಯಾರ ಮೇಯಾಗ ದೇವ್ರ ಬಂದೈತೇನ್ರಿ ಅಲ್ಲಿ?
ಇಲ್ಲ, ಆ ಕಡೆ ಬ್ಯಾರೆ ನಡೆದದ ವಿಷಯ. ದೇವರು ಶ್ರೇಷ್ಠ ಏನ ದೈತರು ಶ್ರೇಷ್ಠ?
ಹೌದ್.
ದೈತ್ರು ಮತ್ತ ದೇವರು.
ಹೌದು ಹೌದು.
ಆ ನಮ್ ತಂಗಿ ಬಹಳ ಚಂದ ಮಾತಾಡ್ಲಿ, ಕೇಳಿರಿ ನೀವೆಲ್ಲ.
ಕೇಳ್ಯಾರಲ್ರಿಪ್ಪ.
ಆ ಬೋರಂ ತಂಗಿ, ನಿಗೊಂದು ಮಾತು ಹೇಳುದದ.
ಏನ್ ಹೇಳ್ಬೇಕತ್ತೀರಿಪ್ಪ?
ನಿಮಗ ವಿಷಯ ಗೊತ್ತಿತ್ತಂದ್ರ ಚಂದಂಗಿ ಮಾತಾಡು.
ಇಲ್ಲಿಕ್ಕ ಅಂದ್ರ
ಇಲ್ಲಿಕ್ಕಂದ್ರ ವಿಷಯ ಮಾತಾಡಿ ಕಚ್ ಪಿಚ್ ಮಾಡಬೇಡ.
ಹೌದು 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 ಹೌದ್ರಿಪ್ಪ.
ಬಹಳ ಚಂದ ವಿಷಯ ಮಾತಾಡಿದಳು, ತಾವೆಲ್ಲರೂ ಕೇಳಿರಿ.
ಹೌದ್.
ಇದು ಮೂಡಲಗಿ ತಾಲೂಕ, ಗೋಕಾಕ ತಾಲೂಕ ಅಂದ್ರ ಪುರಾಣ ಪಂಡಿತರ ನಾಡದ ತಿಳಿದ್ ನಾನು ಮೊದಲೇ.
ನಮ್ಮ ರಾಯಬಾಗ್ ತಾಲೂಕು ಒಂದು ಸೇರ್ಸ್ಕೊಂಡೆ.
ಹಾ, ಯಾಕಂದ್ರ ಬಹಳ ಚಂದ ಹೇಳಿದ್ರು.
ಹೌದ್. ಏನ್ರಿಪ್ಪ?
ಆ ನಮ್ಮ ಅಣ್ಣ ಅವರು ಹನುಮಂತ್ ಸರ್ ಅವರು ಆ ರಾವಣ ರಾಕ್ಷಸ ಅಂದ್ರು.
ಹೌದ್. ಹಾ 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 ಹಾ.
ಅವೇನ್ ರಾಕ್ಷಸನ?
ಹೌದ್.
ಅವ ಬ್ರಾಹ್ಮಣರಿಗೆ ಬ್ರಾಹ್ಮಣರ ಮನುಷ್ಯ.
ಹಾ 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 ಹಾ.
ಮತ್ತ ನೀವು ಏನಾರ ಅವ ರಾಕ್ಷಸ ಅನ್ನೋದು ಏನಾರ ಇತ್ತಂದ್ರ ತಂದು ತೋರ್ಸ್ರಿಲ್ಲಾರ ಬಂದು ಹೇಳ್ರಿ.
ತೋರ್ಸ್ರಿ ತಂದ. ಹೌದು ಹೌದು.
ತಂಗಿ, ನಿಂದ ಮೂಗ್ನ್ಯಾಗಿನ ದಿನ ಗೊಂಡಿ ಬರ್ತಿತ್ಲ, ಅವಾಗಿಂದ ಹಾಡ್ತಾನ.
ಓ.
26 ವರ್ಷ ಆಯ್ತಿತ್ರೊಳಗೆ.
ಹೌದು ಹೌದು ಹೌದು.
ಇದು ಹಾಲು ಸಿರುಗುರು ಹನುಮಂತ ಮಾಸ್ತರ್ನ ಜೋಡಿ ಮಾತಾಡಬೇಕಾದ್ರ ಬಹಳ ವಿಚಾರಲೆ ಮಾತಾಡಬೇಕು.
ಹೌದ್. ಹೌದು ಹೌದು ಹೌದು.
ಯಾಕ
ಸಾಲಿ ಕಲಿಸ್ತೀರಿ ನೀವು ಹುಡುಗರಿಗಿಂತ ಹುಡುಗರಿಗೆ.
ನಿನಗೆ ಎಷ್ಟು ವಯಸ್ಸಾಗ್ಯಾವ ನೋಡಿ, ಅಷ್ಟು ಸರ್ವಿಸ್ ಆಗೈತಿ ನಂದು.
ಹೌದು ಹೌದು ಹೌದು.
2006-7ರಾಗ ನನ್ನ ಅಪಾಯಿಂಟ್ಮೆಂಟ್, 18 ವರ್ಷ ಸರ್ವಿಸ್ ಆತ. ನಿನ್ನ ವಯಸ್ಸದಟ್ ನನ್ನ ಸರ್ವಿಸ್ ಆಗ್ಯದ.
ಹೌದ್.
ಇವತ್ತು ಎಲ್ಲರೇ
ಕಾಕ.
ರಾವಣ ಸುರ ಅವ ದೈತ ಅಲ್ಲ ಅಂತೇಳಿ ನೀ ಸಿದ್ಧ ಮಾಡಿ ಕೊಟ್ಟು ಅಂದ್ರ ನಿನಗ ನಂದು ಶರಣದ.
ಹೌದ್.
ಮತ್ತ 18 ಪುರಾಣದೊಳಗ 18 ಪುರಾಣದೊಳಗ ದೈತ ಅಂತೇಳಿ ನಾ ಸಿದ್ಧ ಮಾಡಿ ಕೊಡ್ತನು, ಅನ್ನ ಹೆಚ್ಚಾಗ್ಯಾನ ಅಂತೇಳಿ ಮಂಗಳಾರತಿ ಮಾಡೋದು ನಿನ್ನ ಕೆಲಸ.
ಹೌದು ಹೌದು. ಬರ್ಲ್ಯಾ.
ಬರೇ ಪೋಕಳ ಪಂಡ್ರಾಪುರೇ ಮಾತಾಡಂಗಿಲ್ಲ.
ಹೌದ್.
ಇದ್ರ ತೆಗೆದು ನೋಡ್ಕೊ, 18 ಪುರಾಣ ಬ್ರಹ್ಮ ಪುರಾಣ ಪುಟ್ಟು ಸಂಖ್ಯೆ ಹೇಳ್ತಾನ 389.
ಹೌದ್.
ರಾಕ್ಷಸ ರಾವಣ ಅಂತೇಳಿ ನೀ ತೆಗೆದು ನೋಡ್ಕೊ, ಒಂದೇ ಅಲ್ಲ 4 ಬುಕ್ ತಂದಿನಿ.
ಹೌದು ಹೌದು.
ಇಲ್ಲ ಟೇಜ್ ಮ್ಯಾಗ ಬಂದು ನೋಡ್ಕೋ ಬಾ.
ಸಂಪೂರ್ಣ ರಾಮಾಯಣ.
ಆಕಿಗೆ ನಮ್ಮ ತಂಗಿಗೆ ಯಾನ ಭ್ರಾಂತಿ ಆಗೈತಿ ಗೊತ್ತೇನ?
ಏನ್ರಿಪ್ಪ?
ಆಕಂದ್ ಮಾತು ಹೇಳಿ ನೀವೆಲ್ಲರೂ ಕೇಳ್ರಿ.
ಏನತ್ರಿಪ್ಪ ಅದು?
ಅಂದ್ರ ಇವರಿಂದ ಹುಟ್ಟಿದವ್ರಿಗೆ ಅಟ್ ರಾಕ್ಷಸ ಅನ್ಬೇಕು, ಇವರಿಂದ ಹುಟ್ಟಿದವ್ರಿಗೆ ಅನ್ನಂಗಿಲ್ಲ ಅಂತೇಳಿ ಒಂದು ಭ್ರಾಂತಿ ಆಗ್ಯದ.
ಹಾ ಹಾ ಹಾ. ಹೌದು ಹೌದು.
ಆ ಒಂದ್ ಮಾತು ಹೇಳಿದ್ರು,
ಏನ್ರಿಪ್ಪ?
ಭಸ್ಮಾಸುರ ಪರಮಾತ್ಮ ಆ ಹೇಳಿದ್ರ ಕತಿ ಎಷ್ಟ್ ಚಂದ ಹೇಳಿ ಕೇಳ್ರಿ ನೀವೆಲ್ಲ.
ಹೌದ್. ಹೌದ್ರಿಪ್ಪ.
ಆ ಭಸ್ಮಾಸುರ ದಿನಂಪ್ರತಿ ಪರಮಾತ್ಮನ ಪೂಜೆಗೆ ಭಸ್ಮ ಒಯ್ತಿದ್ದ.
ಹೌದ್.
ಯಾಕಂದ್ರ ದಿನಂಪ್ರತಿ ಭಸ್ಮ ಒಯ್ತಿದ್ದ. ಒಂದು ದಿವಸ ಭಸ್ಮ ಸಿಗ್ಲಿಲ್ಲ. ಭಸ್ಮ ಯಾಕೆ ತರ್ಲಿಲ್ಲಪ್ಪ ಅಂದ್ರೆ ಇವತ್ತು ಭಸ್ಮ ಸಿಗ್ಲಿಲ್ಲ ಅಂತೇಳಿ ಪರಮಾತ್ಮಗ ಹೇಳಿದ.
ಹೌದ್.
ಪರಮಾತ್ಮ ಏನ್ ಆಶೀರ್ವಾದ ಮಾಡಿದ? ನೀ ಯಾರ ತಲೆ ಮ್ಯಾಲ ಹಸ್ತಿರ್ತಿಲ್ಲ ಅವರು ಸುಟ್ಟು ಭಸ್ಮ ಆಗ್ತಾರ, ಅತ್ತರ ಬೂದಿ ತಂದ ಪೂಜಾಕ ತಗೊಂಡ ಬಾ ಅಂದ.
ಹೌದು.
ನಮ್ ತಂಗಿ ಹೇಳಿದ್ರು ಬಾ ಚಂದ ಹೇಳಕ್ಕಿ.
ಹೌದು.
ಇವ ಭಸ್ಮಾಸುರ ದೈತ.
ಹೌದ್.
ನಿನಗ ನಾ ಕೇಳ್ತೇನೆ ಮುಂದಿನ ಸಂದಿಗೆ ಭಸ್ಮಾಸುರ ಹೆಂಗ ಹುಟ್ಟಿದ?
ಹೌದು ಹೌದು.
ಭಸ್ಮಾಸುರ
ದೈತರು ಹೊಟ್ಯಾಗ ಹುಟ್ಟಿರ್ಬೇಕಲ್ಲ ದೈತರ ಅಂದ್ರ.
ಏ ಪರಮಾತ್ಮನ ಭಸ್ಮದಿಂದ ಹುಟ್ಟ್ಯಾನವ ಭಸ್ಮಾಸುರ.
ಹೌದ್.
ಪರಮಾತ್ಮನ ಭಸ್ಮದಿಂದ ಹುಟ್ಟ್ಯಾನಂದ್ರ ಅವಾಗ ಪರಮಾತ್ಮನ ಮಗ ಅಂತೀಯೋ ಯಾನ ದೈತತಿಯೋ?
ಹೌದ್. ಪರಮಾತ್ಮನಿಂದ ಹುಟ್ಟ್ಯಾನಂದ್ರ ಪರಮಾತ್ಮನ ಮಗಾನೇ ಅನ್ಬೇಕಿರ್ಲ.
ಏ ಅದಕ್ಕೆ ಹೇಳುದದ ಇವತ್ತು ಎಬಡ್ ತಬಡ್ ಮಾತಾಡುದಲ್ಲ.
ಹೌದ್ ಹೌದು ಹೌದು ಹೌದು
ಹಾ, ದೈತ್ರು ದೇವ್ರು ಬಿಟ್ಟಾರಂದ್ರ ಇಲ್ಲಿ ಗಂಡಮಗ ಹೆಚ್ಚು, ಏನ ಹೆಣ್ಮಗಳು ಹೆಚ್ಚು, ಅವ್ವ ಹೆಚ್ಚು, ಅಪ್ಪ ಹೆಚ್ಚು, ದೇವ್ರಿಗೆ ದೈತ್ ಹುಡ್ಸ್ಯಾನು, ದೈತ್ರಿಗೆ ದೇವ್ರು ಹುಡ್ಸ್ಯಾನು.
ಹೌದ್.
ತಂಗಿ ಹಿಂಗ ನೀರ್ನ್ಯಾಗ ಹೋದಂಗ ಮಾತಾಡಬೇಡ.
ಕಲ್ಲಿಟ್ಟು ದಾಟೋದು ಬ್ಯಾಡ ಆಗ್ಯದ.
ವಿಷಯ ಏನದ? ದೈತ್ರು ಏನ್ ಕೆಲಸ ಮಾಡ್ಯಾರು, ದೇವ್ರು ಏನ್ ಕೆಲಸ ಮಾಡ್ಯಾರು?
ಹೌದ್.
ಏನು ದೇವರು ಶ್ರೇಷ್ಠ, ಏನು ದೈತರು ಶ್ರೇಷ್ಠ? ಇಲ್ಲ ಕಣ, ಇಲ್ಲಿ ತೋರ್ಸ್ಬೇಡ. ಇಲ್ಲ.
ಇರ್ಲಿ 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 ತೋರಿ.
ದೈತಗ ಪಾಲು ಏನ್ ಇಟ್ಟಾರಪ್ಪ ಅಂದ್ರೆ ಅದರ ಬದ್ದಲ ಮಾತಾಡುದದ.
ಹೌದ್.
ಮತ್ತಿಲ್ಲ ಅಂದ್ರ ನಿನ್ನ ಕಲಿಸಿದ ಗುರುಗಳಿಗೆ ಜರ ಕಮ್ಮಗೆ ಕೇಳ್ಕೊ.
ಫೋನ್ನಾಗರಿ
ಹಾ, ಅವ್ರಿಗೇನ ಎಲ್ಲು ಆ ವಿಶ್ರವಸ್ಸು ಮತ್ತು ಕೈಕಸಿ ಹೊಟ್ಟಿಲೆ
ಹೆಂಗ್ರಿಪ್ಪ? ಯಾರು ಹುಟ್ಟಿ ಬರ್ತಾರಿಪ್ಪ?
ರಾವಣ, ಕುಂಭಕರ್ಣ, ಶೂರ್ಪನಖಿ.
ಹೌದ್.
ಯಾಕಂದ್ರ ವಿಶ್ರವಸುನ ಮಡದಿ ಯಾರು? ಕೈಕೈಸಿ.
ಹೌದ್.
ಕೈಕಸಿ ಏನ್ ಮಾಡ್ತಾರಪ್ಪ ಅಂತಂದ್ರ ಆ ವಿಶ್ರವಸು ಒಂದು ದಿವಸ ನಸುಕಿನ್ಯಾಗ ಎದ್ದ
ತೆಮ್ಗಿ ತಗೊಂಡ್ ಹೋಗಿರ್ತಾಳ.
ಆ ಬೈಲು ಕಡೆಕ್ ಹೋದಾಗ, ಅಂದ್ರ ಹೊರಗಡೆ ಹೋದಾಗ ಈಕಿ ಜರ ಬುದ್ಧಿಯನ್ನು ಹಲ್ಚಲ್ ಮಾಡಿರ್ತಾಳು.
ಹೌದ್ ಹೌದು. ಹೌದು.
ಅವಾಗ ವಿಶ್ರವಸು ಹೊರಗೆ ಹೋದವ ಎಟ್ಟ ದಿನ ಬರ್ಲಿಲ್ಲಪ್ಪ ಅಂತಂದ್ರ ಹೊರಗೆ ಹೋಗಿ ಮರ್ತ ತಪಸ್ಸಕ್ಕ ಕುಂತು ಬಿಟ್ಟ.
ಎಷ್ಟು ದಿವ್ಸ ರೀಪ? ಹೌದ್.
ತಪಸ್ಸಕ್ಕ ಕುಂತು ಬಿಟ್ಟ. ತಪಸ್ಸಕ್ಕ ಕುಂತಾಗ ಈಕಿ ಏನ್ ಹಲ್ಚಲ್ ಮನಸ್ಸು ಮಾಡಿದಳ, ಅವಾಗ ಹುಟ್ಟಿದವರೇ ಯಾರು?
ಹೌದ್. ಹೌದು. ಯಾರಿಪ್ಪ?
ರಾವಣ, ಕುಂಭಕರ್ಣ, ಶೂರ್ಪನಖಿ.
ಹೌದ್.
ಇವರು ರಾಕ್ಷಸರಂತ ನಿನಗ ಮಕ್ಕಳ. ಯಾವಾಗ ರಾಕ್ಷಸ ಗುಣ ನಿನ್ನಲ್ಲಿ ಬಂದದಲ್ಲ, ರಾಕ್ಷಸ ಬುದ್ಧಿ ಮಕ್ಕಳು ಹುಟ್ಲಿ ಅಂದ್ರು ಇವರು ರಾಕ್ಷಸರಾದ್ರು.
ಹೌದು ಹೌದು ಹೌದು.
ಮುಂದವ 12 ವರ್ಷ ತಪಸ್ಸು ಮುಗಿಸ್ಕೊಂಡು ಬಂದ.
ಹೌದ್. ಹೌದ್.
ಅವಾಗ ಅದ ಬರೇ ಬರ್ಬೇಕಾದ್ರೆ ಹಂಗ ಬರ್ಲಿಲ್ಲ.
ಹೆಂಗ್ರಿಪ್ಪ?
ತಪಸ್ಕೇನ ಕೂತಿದ್ದ ಅವನು ಜಟಾಯಿ ಎಲ್ಲ ಬೆಳೆದ ಅದ್ರ ಒಳಗ ಗಿಜುಗಗಳ ಗುಬ್ಬಿಗಳ ಮನಿ ಹಾಕಿದ್ದು.
ಮನಿ ಮಾಡಿದು.
ಮನಿ ಮಾಡಿದ್ದು ಹೆಣ್ಣ ಗುಬ್ಬಿ ಗಂಡು ಗುಬ್ಬಿಗೆ ಬಂದದ ಲೇಟ್ ಮಾಡಿದ ಕೇಳಿ ಮಾತತ್ತು.
ಏನ್ರಿಪ್ಪ ಅದು?
ಯಾಕ ಅರ್ಧ ತಾಸು ಲೇಟ್ ಮಾಡ್ರಿ ಅಂತ ಕೇಳ್ತು.
ಹೌದು.
ಅವಾಗ ಹೆಣ್ಣು ಗುಬ್ಬಿಗೆ ಗಂಡು ಗುಬ್ಬಿ ಹೇಳ್ತದ, ನೀ ಬರೇ ಅರ್ಧ ತಾಸು ಲೇಟ್ ಮಾಡಿದಕ್ಕೆ ಕೇಳತ್ತದಿ.
ಏನತ್ತ? ಹೌದು.
ಇವ್ ಮನಿ ಬಿಟ್ಟು 12 ವರ್ಷ ಆತು ಇಲ್ಲೇ ಅದಾನ.
ಹೌದ್.
ಇವನ್ ಹ್ಯಾಂತ ಎಷ್ಟು ಸಂಶಯ ಮಾಡಬಾರ್ದು ಅಂದ್ರು.
ಹೌದು ಹೌದು ಹೌದು.
ಅವಾಗ ಮನಿಗೆ ಹೋಗ್ತಾನೆ ಯಾರು? ವಿಶ್ರವಸು ಋಷಿ.
ಹೌದ್.
ವಿಶ್ರವಸು ಮನಿಗೆ ಹೋಗಿ ನೋಡ್ತಾನ, ಹೇಂತ ಗಂಡ ಬರ್ತಾನಂತೇಳಿ ಚರಿಗೆ ತಗೊಂಡು ಹಂಗೆ ನಿಂತಿದ್ರು.
ಹೌದು.
ಯಾವಾಗ ಚರಿಗೆ ತಗೊಂಡ್ ಇದನ್ನ ನೀರು ಹಾಕಾಕ ನಿಂತಿದ್ದಿ ಅಂತ ಕೇಳ್ದ.
ಹೌದು.
ನೀವು ಯಾವಾಗ ಎದ್ದು ಹೋಗಿರ್ಲ, ನೀವು ಬರ್ತೀರ ಅಂತೇಳಿ ಅವಾಗಿಂದ ನಿಂತೀನಿ ಅಂತ ಹೇಳಿದ್ರು.
ಹೌದು.
ಹೌದು, ನೀನು ಗಂಡಗೆ ತಕ್ಕ ಹೆಂಡತಿ, ಇನ್ನು ನಿನಗೆ ಹುಟ್ಟು ಮಕ್ಕಳು ಒಳ್ಳೆ ಮಕ್ಕಳು ಹುಟ್ಲತ್ತೇಳಿ ಆಶೀರ್ವಾದ ಮಾಡಿದ.
ಹೌದು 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 ಹೌದು.
ಅವಾಗ ಮುಂದೆ ಹುಟ್ಟಿದವರು ವಿಭೀಷಣರು, ಮುಂದೆ ಹುಟ್ಟಿರ್ತಕ್ಕಂಥ ಮಕ್ಕಳೆಲ್ಲ ಸತ್ಗುಣದವ್ರು ಹುಟ್ಟಿದ್ರು.
ಹೌದು.
ಇಲ್ಲಿ ಬ್ರಾಹ್ಮಣರ ಹೊಟ್ಟಿಲ ಹುಟ್ರು, ಅವ್ರ ಹೊಟ್ಟಿಲ ಹುಟ್ರು ಅಂತ ಅಲ್ಲ, ಯಾರಲ್ಲಿ ರಾಕ್ಷಸ ಗುಣ ಬಂದವಲ್ಲ ಅವರೆಲ್ಲ ರಾಕ್ಷಸರಾಗಿ ಹುಟ್ಟ್ಯಾರ,
ಹೌದು ದೈತ್ರೆ
ದೈತ್ರಾಗ್ಯಾರು.
ಹೌದು.
ಮೊದಲ ವಿಷಯ ಮಾತಾಡುದು ಚಂದಂಗಿ ಕೇಳ್ಕೊ ತಂಗಿ, ಆಮ್ಯಾಲ ಮಾತಾಡು.
ಹೌದು. ಹೌದು.
ಮತ್ ಇನ್ನೊಂದು ಮಾತು ಹೇಳಿದ್ರು ಬಾ ಚಂದ.
ಏನಂತ ಹೇಳಿದ್ರಿಪ್ಪ?
ಆ ಕ್ವಾನೇಶ್ವರ ದೈತನ ಬೀರು ದೇವ್ರ ಆ ವಧ ಮಾಡಿದ, ನಮ್ಮ ದೇವ್ರ ಕೀರ್ತಿ ಉಳಿತು, ನಿಮ್ಮ ಕ್ವಾನೇಶ್ವರಂದ ಎಲ್ಲಿ ಉಳಿತು?
ಹೌದು. ಯಾಕ ಕಣಿ ಮ್ಯಾಗ್ರಿ? ಯಾವ ಕಣಿ ಅಂದ್ರಲ್ಲೇ ಬರದ?
ಮಂಟೂರ್ ಕಣಿ.
ಹಾ ಹಾ ಹಾ.
ಅದಕ್ಕೆ ಹೇಳುದು, ದೇಶ ಸುತ್ತಬೇಕು, ಕೋಶ ಓದಬೇಕು.
ಹೌದ್.
ಕಬ್ಬ ತಿಂದ್ರ ಅಟ್ಟ ರುಚಿ ಗೊತ್ತಾಗ್ತದ, ಸಿಪ್ಪಿ ತಿಂದ್ರ ರುಚಿ ಗೊತ್ತಾಗಲ್ಲ ತಂಗಿ.
ಓರೇ. ಹೌದ್.
ಸಿಪ್ಪಿ ತಿಂದ್ರ ಬಾಯಿ ನೋವು ಆಗ್ತತಿ.
ಹೌದ್.
ಕ್ವಾನೇಶ್ವರ ದೈತ ಇದೇ ತಪ್ಪು ಮಾಡಿದತ್ತ ನಿಂದ ಏನಾರ ಇತ್ತರ ಮುಂದಿನ ಸಂದಿಗೆ ಬಂದು ಹೇಳ್ತಂಗಿ.
ಹೌದು ಹೌದು.
ನಿನಗೆ ಹೇಳು, ನಾ ಹೇಳು ಮಾತು ತಲೆಯಾಗಿಟ್ಟುವ.
ಹೌದ್.
ಕ್ವಾನೇಶ್ವರ ದೈತ ಮಂಟೂರ ಕಣಿ ಮ್ಯಾಲ ಒಂದು ಕಿವಿ ಹಾಸ್ಕೊಂಡಿದ್ದ, ಒಂದು ಕಿವಿ ಹೊಚ್ಕೊಂಡಿದ್ದ, ತನ್ನ ಪುರ್ತಕ ತಾನೇ ಇದ್ದ.
ಹೌದ್. ಹೌದ್.
ಕ್ವಾನೇಶ್ವರ ದೈತ, ಕ್ವಾನೇಶ್ವರ ದೈತ ಅವನ ಸೃಷ್ಟಿ ಪರಮಾತ್ಮನ್ ಹಂಗಿತ್ತು, ಅವ ಹಂಗಿದ್ದ.
ಹೌದು. ಹೌದು ಹೌದು ಹೌದು.
ಕ್ವಾನೇಶ್ವರ ದೈತ ಮಂಟೂರ ಕಣಿ ಮ್ಯಾಲ ಅವ ಇದ ತಪ್ಪು ಮಾಡಿದಕ್ಕಾಗಿ ಕ್ವಾನೇಶ್ವರ ದೈತನ ಮರ್ದನ ಮಾಡ್ಯಾನ ಬೀರದೇವ್ರತ್ ಹೇಳು ನೋಡುನು.
ಹೌದು. ಹೌದ್.
ಏನು ತಪ್ಪು ಮಾಡಿಲ್ಲ, ಮಂಟೂರ ಕಣಿ ಮ್ಯಾಲ ತನ್ನ ಪುರ್ತಕ ತಾನೇ ಇದ್ದ.
ಹೌದ್. ಹೌದ್.
ಅಂತ ದೈತನ ವಧ ಮಾಡಿದ.
ಹೌದು.
ಮಾಡ್ಲಿ ಮಾಡಿ ಪೆಟ್ಟಿಗೆ ಅರ್ಧುಟ್ಟು ಹೋದಾಳ ನಮ್ಮ ತಂಗಿ. ಅದಕ್ಕೆ ಕೇಳ್ತಾಳು, ಏನು ಕೂನ್ ಉಳಿತು?
ಏನ್ ಕೇಳಿದ್ರಿಪ್ಪ ವಿಷಯ? ಆ ಬೀರ್ ದೇವ್ರದ್ದು ಕೂನ್ ಉಳ್ದದ.
ಕ್ವಾನೇಶ್ವರ ದೈತನ ಮರ್ದನ ಮಾಡಿದಲ್ಲಿ ಕ್ವಾನೂರ ಹೆಸರದ.
ಹೌದು ಹೌದು.
ದೈತನ ಮುಂಡು ಬಿದ್ದಲ್ಲಿ ಈಗ ಸದ್ಯಕ್ಕ ಮುಂಡುಗನೂರ ಹೆಸರದ.
ಹೌದು ಹೌದು.
ಐತಿಲ್ರಿ ಹಿರಿಯರ?
ನಮ್ಮ ದೈತರಿನಿಂದ ಬಂದಿರ್ತಕ್ಕಂಥ ಹೆಸರದು.
ಮುಂಡು ಬಿದ್ದಲ್ಲಿ ಮುಂಡಗನೂರು.
ಹೌದು.
ಈ ಮಾತೆಲ್ಲರ ಸುಳ್ಳು ಅಂದ್ರ ಮುಂದಿನ ಸಂದಿಗೆ ಬಂದ್ ಹೇಳು.
ಹೌದು ಹೌದು.
ದೈತನ ಅವಯವಗಳು ಎಲ್ಲಿ ಬಿದ್ದಾವಲ್ಲ ಅಲ್ಲಿ ನಾಮ ಉಳ್ದದ.
ಹೌದು.
ಇದು ಕ್ವಾನೇಶ್ವರ ದೈತನಿಂದೆ.
ಹೌದು ಹೌದು ಹೌದು.
ಕ್ವಾನೇಶ್ವರ ದೈತನೇನು ಅವನ ಅವಯವಗಳು ಬಿದ್ದಾವಲ್ಲ ಅಲ್ಲೊಂದು ಊರ ಹೆಸರಾಗಿ ಒಂದೊಂದು ಕೂನ್ ಉಳ್ದವ. ಇದು ದೈತರಿಂದ.
ಕೊಣ್ಣೂರ್ ಆಗ್ಬೇಕಾದ್ರ ಕ್ವಾಣೇಶ್ವರ ದೈತನ ವಧ ಆಗೇತಲ್ಲಿ.
ಕ್ವಾನೇಶ್ವರ ದೈತನ ವದ, ಅದಕ್ಕಾಗಿ ಕೊನ್ನೂರತ್ತ ನಾಮದ.
ಹೌದು ಹೌದು.
ಯಾಕ್ರಿ ಕಕ್ಕ? ಮುಂಡ ಬಿದ್ದಲ್ಲಿ ಮುಂಡಗನೂರಾಗ್ಯದ, ಕಳ್ಳ ಬಂದಲ್ಲಿ ಕರದಗಸೂರ ಅಂತಕ್ಕಂಥ ಊರಾಗ್ಯದ.
ಹೌದ್. ಹೌದು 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 ಹೌದು.
ಆಗ್ಯಾವಲ್ರಿ?
ಹಾ.
ಎಲ್ಲೆಲ್ಲಿ ದೈತರ ಮರ್ದನ ಆಗ್ಯಾವಲ್ಲ, ದೈತರಿಂದ ಕೂನು ಉಳ್ದದ.
ಹೌದು ಹೌದು ಹೌದು.
ನಿನಗ ಒಂದೇ ಮಾತು ಕೇಳದ.
ಏನ್ರಿಪ್ಪ?
ರಾವಣೇಶ್ವರ ದೈತ ಅಂತೇಳಿ ನೀ ಎಷ್ಟು ಬುಕ್ಕ ಕೇಳಲ್ಲ, ಹೊತ್ತು ಹೊಟ್ಟು ಕುಡ್ದ ಇನ್ನ 10 ಬುಕ್ಕದಾಗ ಕೊಡ್ತೀನಿ ರಾವಣೇಶ್ವರ ರಾಕ್ಷಸ ಅಂತೇಳಿ.
ಹೌದು ಹೌದು.
ಅವ ಅಲ್ಲ ಅಂತೇಳಿ ನಿಂದೇನ್ರಿ ತಂಗಿ ವಾದ ಮಾಡೋದಿತ್ತಂದ್ರ ತಂದು ತೋರ್ಸು.
ಹೌದು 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 ಹೌದು.
ಹೌದ, ಅಣ್ಣಗೆ ತಕ್ಕ ತಂಗಿ ಒಂದ್ ಜರ ಬಾಳಿಲ್ ತುಸು ಓದ್ಕೊಂಡಿದೆ ಅಂತ ಹೇಳ್ತನು.
ಹೌದ್.
ಇಲ್ಲ, ನೀ ತಪ್ಪು ಮಾಡಿದ್ರೆ ಇವತ್ತು ನಿನ್ನ ಕಿವಿಗಡ್ಡಿಗೆ ಹಳ್ಳ ಹಚ್ಚಿ ಸಾಲಿ ಕಲಿಸುದು ಈ ಅಣ್ಣನ ಕೆಲಸ ಅದ.
ಹೌದು ಹೌದು. ಈ ಕದರಿಪ್ಪ ಮಾತ.
ಹಾ, ಸುಮ್ಮನೆ ಏನಾರೇ ಮಾತಾಡಿ ಅಣ್ಣ ಹಂಗಂದ ತಮ್ಮ ಹಿಂಗಂದ, ಇದು 18 ಪುರಾಣ ಪಂಡಿತರ ತಾಲೂಕದ ಇದು.
ಹೌದು ಹೌದು ಹೌದು.
ಅದಕ್ಕೆ ಹೇಳಿ ನಾ ಬಾಳಿ ಹಚ್ಚರ್ಲೆ ಮಾತಾಡ್ಬೇಕತ್.
ಹೌದ್.
33 ಕೋಟಿ ದೇವತೆಗಳಿಗೆಲ್ಲ ಪೌಂಟಿಗೆ ಮಾಡ್ಯಾನ ನಮ್ಮ ರಾವಣ.
ಎಷ್ಟು ದಿವಸ ಡಬ್ ಹಾಕಿ
ಎಷ್ಟು ದಿವಸ ಅವ್ರನ್ನ ದಬ್ಬಕ್ಕೆ ಕಾಲ್ ತೆಳಗಿಟ್ಕೊಂಡಿದ್ದು ಇದೊಂದೇ ಹೇಳ ತಿಳಿ ನಾನು ನಿನಗೆ.
ಅವ್ ದೈತ್ಯ ಅಲ್ಲ ಅಂತ ಹೇಳಿ ಅದನ್ನ ಸರ್ಕೊಂಡ್ಬಿಟ್ರು.
ಇದು ಹಿಂಗ ಚಿಲ್ಲರ್ ಮಾತಾಡಬೇಡ ತಂಗಿ. ಇನ್ನೂ ನಿನಗೆ ಹೇಳುದು ಬಾಳ ಅದ.
ಗೊತ್ತಿಲ್ಲಕ ಹೇಳ್ತೀವು.
ನಿನಗೆ ಯಾವ ವಿಷಯ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಅಣ್ಣ, ಮುಂದಿನ ಸಂಧಿಗೆ ಪ್ರತಿಪಾದನೆ ಮಾಡತ್ತೇಳು.
ಹೌದ್.
ನೀ ಕೇಳಿರ್ತಕ್ಕಂಥ ನಿನಗೆ ಬರ್ಲಾರ್ದ ವಿಷಯ ಎಲ್ಲ ಇವತ್ತು ಹಾಲ್ಸರ್ಗುರು ಹನುಮಂತ ಮಾಸ್ತರ್ ಹೇಳಿ ಮಂಗಳಾರತಿ ಮಾಡ್ತಾನ. ಮತ್ತೆ
ಹೌದು ಹೌದು.
ಇವತ್ತು ನನ್ನ ಪಾಲಿಗೆ ದೈತ್ಯ ಬಂದದ ಅಂತೇಳಿ ದೈತ್ಯನ ವಾದ ಮಾಡುದದ.
ಹೌದ್. ಹೌದ್.
ಎಂತ ಚೊಕ್ಕ ಬಂಗಾರ ಅಂತ ಭೂಮಿ ಬಿಟ್ಟದ, ಅದನ್ನ ಮತ್ತ ಅಡಸಲ ಕುಡುಕಲೇ ಮಾಡಕ್ ಹತ್ತಾಳ ತಂಗಿ.
ಹೌದ್. ಹೌದು ಹೌದು ಹೌದು. ಅಲ್ಲಿ ಬ್ಯಾರೇನ ಬೆಳಕತ್ತದ.
ಹಾ, ಅದ
ಸಿಜಾನು ನೋಡಿ ಬಿತ್ರಿ.
ಸಿಜೇನ್ ನೋಡಿ ಬಿತ್ರಿ. ಯಾವ ಬೀಜ ಬಿತ್ತಿದ್ರ ಬಿತ್ತಕ್ಕಿಂತ ಮೊದಲ ಭೂಮಿ ಎಟ್ಟ ಹಸಿ ಆಗ್ಯದ,
ಹೌದು ಹೌದು. ಹಸಿ ಐತಿಲ್ಲ ನೋಡ್ಬೇಕಾಕದ.
ಭೂಮಿ ಎಟ್ಟ ಹಸಿ ಆಗ್ಯದ, ಯಾವ ಬೀಜ ಬಿತ್ತಬೇಕು, ಬಿತ್ರ ಬೆಳಿ ಬರ್ತೈತೋ ಏನು ಉಸಿ ಹೋಗ್ತೈತೋ.
ಹಾ. ಈಗ ಕಡ್ಲೆ ಹಾಕೊಂಡ್ ನಿತ್ರ ಬೆಳೆ ಹಂಗ ಬರ್ತೈತೆ ಅದ.
ಅದಕ್ಕ ಇನ್ನು ಮುಂದೆ ಹೇಳೋದ ತಂಗಿಗೆ.
ಹೌದ್. ಹಾ.
ಹಾ ಕೇಳು,
ಸುರೇಶನ ಎಲ್ಲಿ ಬತ್ರಿ ಪದ್ಯ?
ಇದು ಜನಿಸಿ ಬಂದಿದೆ ಅರಿವಿನ ಜನ್ಮಕ್ಕ.
ಮಾಡಿದವರು
ಏನಾಗಿ ಹೋಗ್ಯಾರು?
ಹೋಗ್ಯಾರೋ ನಾಡಕ.
ಮನ್ಕೊಂಡೆ ದನಿಕಿಲ್ಲ.
ನಾ ಅನ್ನೋ ಮ್ಯಾಳಗೋಳ
ಏನಾಗಿ ಹೋಗ್ಯಾವು?
ಒದ್ದಾಡಿ ಹೋಗ್ಯಾವೋ. ಗುರವಿಗೆ ಮಾಡಿ ಪರಕ.
ಸಬದಾಗ ಬಂದ ಮಾಡಬ್ಯಾಡ ಯಮಕ್ಕ, ಯಮಕ್ಕ ಮಾಡಿದವರ ಹೋಗ್ಯಾರ ನಾಡಕ.
ಹೊಡೆ ಹೊಡೆ.
ನಾ ಅಂದ ಮ್ಯಾಳಗೋಳ ಒದ್ದಾಡಿ ಹೋಗ್ಯಾವ ಗುರವಿಗೆ ಮಾಡಿ ಪರ.
ಏ ಸಬದಾಗ ಬಂದು ಮಾಡಬ್ಯಾಡೋ ಯಮಕ, ಯಮಕ ಮಾಡಿದವರು ಹೋಗ್ಯಾರ ನಾಡಕ. ನಾ ಅನ್ನು ಮ್ಯಾಲಗೋಳ ಒದ್ದಾಡಿ ಹೋಗ್ಯಾವೋ ಗುರವಿಗೆ ಮಾಡಿ ಪರಕ.
ಸಬದಾಗ ಬಂದು ಮಾಡಬ್ಯಾಡ ಯಮಕ್ಕ, ಯಮಕ್ಕ ಮಾಡಿದವರ ಹೋಗ್ಯಾರ ನಾಡಕ.
ಹೊಡೆ.
ನಾನು ಮ್ಯಾಳಗೋಳ ಒದ್ದಾಡಿ ಹೋಗ್ಯಾವ ಗುರವಿಗೆ ಮಾಡಿ ಪರ.
ಏ ಸಿದ್ಧರ ಸೇವೆದೊಳಗ ಮನಸ್ಸಿರಲೆ ಚೊಕ್ಕ, ಗರ್ವ ಮಾಡಿದವ್ರದು ತಪ್ಪ್ಯಾದೋ ದಿಕ್ಕ. ಅರವಿಲೆ ನಡೆದರ ಅಮೋಘ ಸಿದ್ಧ ತೋರತಾನೋ ಬೆಳಕ.
ಸಭಾದಾಗ ಬಂದ
ಮಾಡಬ್ಯಾಡೋ ಯಮಕ ಯಮಕ ಮಾಡಿದವರು
ಮಾಡಿದವರ ಹೋಗ್ಯಾರ ನಡಕ. ನಾನು ಮ್ಯಾಳಗೋಳ ಒದ್ದಾಡಿ ಹೋಗ್ಯಾವ ದೇವರಿಗೆ.
ಗುರುವಿಗೆ ಮಾಡೆ ಪರಕ.
ಏ ಸಿದ್ಧರ ಸೇವೆದೊಳಗ ಮನಸ್ಸಿರಲಿ ಚೊಕ್ಕ, ಗರ್ವ ಮಾಡಿದವರು ತಪ್ಪ್ಯಾದೋ ದಿಕ್ಕ. ಅರವಿಲೆ ನಡೆದರ ಅಮ್ಮಗ ಸಿದ್ಧ ತೋರತಾನೋ ಬೆಳಗ.
ಸಭಾದಾಗ ಬಂದ ಮಾಡಬ್ಯಾಡ ಯಮಕ, ಯಮಕ ಮಾಡಿದವರ ಹೋಗ್ಯಾರ ನಡಕ. ನಾನು ಮ್ಯಾಳಗೋಳ ಒದ್ದಾಡಿ ಹೋಗ್ಯಾವ ಗುರುವಿಗೆ ಮಾಡಿ ಪರಕ.
ಏ ಮನಿಯ ದೇವರಿಗೆ ಹಿಡಿರಲ್
ಹಿಡಿರಪ್ಪ ತಾರಕ.
ಮರತರ ನಿಮ್ಮ ಜನ್ಮಾಗುವುದು ದುಃಖ. ನಾಗರಾಯ ಗೌಡನ ಮನಸ ನೋಡು ಕಮ್ಮೋ ಹೋಗಿದು ಮನೆ ತರ.
ಸಭಾದಾಗ ಬಂದ ಮಾಡಬ್ಯಾಡೋ ಯಮಕ, ಯಮಕ ಮಾಡಿದವರ ಹೋಗ್ಯಾರ ನಡಕ. ನಾನು ಮ್ಯಾಳಗೋಳ ಒದ್ದಾಡಿ ಹೋಗ್ಯಾವ ದೇವ್ ಮಾಡಿ ಪರ.
ದೇವಗರ ಮಾಡೆ ಪರಕ.
ಏ ನಾಗರಾಯ ಗೌಡಗ ಬಂದಿತ್ತು ಸೊಕ್ಕ, ಗುರುವಿಗೆ ವಾದ ಹಾಕಿದ ಎಂತ ಮೂರ್ಖ, ತಪ್ಪ ಇತ್ತೆಂದು ಸಿದ್ಧಗ ಶರಣ ಮಾಡಿದೋ ಪಾದ.
ಸಭಾದಾಗ ಬಂದು ಮಾಡಬ್ಯಾಡ ಯಮಕ, ಯಮಕ ಮಾಡಿದವರ ಹೋಗ್ಯಾರ ನಡಕ.
ನಾನು ಮ್ಯಾಲಗೊಳವಾದಡೆ
ಮ್ಯಾಳಗೋಳ ಒದ್ದಾಡಿ ಹೋಗ್ಯಾವ ಗುರುವಿಗೆ ಮಾಡಿ ಪರಕ.
ಮಾಡಿ ಪರಕ.
ಏ ನಾಗರಾಯ ಗೌಡಗ ಬಂದಿತ್ತು ಸ್ವಾಕ, ಗುರುವಿಗೆ ವಾದ ಹಾಕಿದ ಅಂತ ಮೂರ್ಖ ತಪ್ಪಾಯಿತೆಂದು ಅಮ್ಮೋಗಿಸಿದಾಗ ಶರಣ ಮಾಡಿದ ಪಾದ.
ಸಭಾದಾಗ ಬಂದು ಮಾಡಬ್ಯಾಡ ಯಮಕ, ಯಮಕ ಮಾಡಿದವರ ಹೋಗ್ಯಾರ ನಡಕ. ನಾನು ಮ್ಯಾಳಗೋಳ ಒದ್ದಾಡಿ ಹೋಗ್ಯಾವ ಗುರುವಿಗೆ ಮಾಡಿ ಪರಕ.
ಗುರುವಿಗೆ ಮಾಡಿ ಪರಕ.
ಏ ಭಕ್ತಿಲ ದುಡಿ ಗುರು ಬರ್ತಾನ ಬ್ಯಾಣ್ಣಕ, ವೈರ ಮುಟ್ಟಿ ಸತನ ಮುಕ್ತಿಯ ದಡಕ. ಕಚ್ಚಾಗಿ ದುಡಿದಾರ ಗುರುನಾಥ ಬಂದು ಕಾಯ್ತಾನೋ ಕಡಿತನಕ.
ತಡೋ ಕಡಿತನಕ.
ಏ ಸಭದಾಗ ಬಂದು ಮಾಡಬೇಡ ಯಮಕ, ಯಮಕ ಮಾಡಿದವರ ಹೋಗ್ಯಾರ ನಡಕ.
ನಾನು.
ಅಣ್ಣ ಮ್ಯಾಳ್ಗೊಳ ಒದ್ದಾಡಿ ಹೋಗ್ಯಾವ ದೇವರಿಗೆ ಮಾಡಿ ಪರಕ.